Hi hello, welcome back Shobha cooking channel. ಬನ್ನಿ, ಇವತ್ತು ಮೀನು ಸಾಂಬಾರು ಯಾವ ರೀತಿ ಮಾಡೋದು ನೋಡೋಣವಾ. ಇದೇ ಮೆಥಡಲ್ಲಿ ಫಾಲೋ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರ್ತೈತೆ ಈ ಮೀನು ಸಾಂಬಾರು.
ಮೀನ ನೀಟಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ ನೋಡಿ.
ನೋಡಿ, ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಹುಣ್ಸೆಹಣ್ಣ ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಕಾಲ ನೆನೆ ಹಾಕಬೇಕು. ಹುಣ್ಸೆಹಣ್ಣು ಎಷ್ಟು ನೆನೆಸ್ತೀವೋ ಅಷ್ಟು ಚೆನ್ನಾಗಿ ಹುಳಿ ಬಿಡ್ಕೊಂತೀವಿ. ಇಲ್ಲಿ ರುಬ್ಬೋದಕ್ಕೆ ಮೀನು ಸಾಂಬಾರಿಗೆ ಜೋಡಿಸಿದ್ದೀನಿ. ನೋಡೋಣವಾ ಏನೇನು ತೊಗೊಂಡಿದ್ದೀನಿ ರುಬ್ಬೋದಕ್ಕೆ ಅಂತ. ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಸೊಪ್ಪು, ಒಂದು 4 ಟೊಮೊಟೊ,
ಮೆಂತೆಕಾಳು ಒಂದು ಅರ್ಧ ಸ್ಪೂನ್ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ.
ಚಿಕ್ಕ ಈರುಳ್ಳಿ ಒಂದು 8 ತಗೊಂಡಿದ್ದೀನಿ. ತೆಂಗಿನಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಗಸಗಸೆ, ಅರಿಶಿನ ಪುಡಿ,
ಖಾರದ ಪುಡಿ 4 ಸ್ಪೂನ್, ಧನಿಯಾ ಪುಡಿ ಒಂದು 4 ಸ್ಪೂನ್. ಇಷ್ಟನ್ನು ಜೋಡಿಸ್ಕೊಂಡು ರುಬ್ಬೋದಕ್ಕೆ ತೊಗೊಂಡಿದ್ದೀನಿ ನೋಡಿ. ಈಗ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ ಜಾರಿಗೆ. ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ, ಪುದೀನ, ಈರುಳ್ಳಿ, ಟೊಮೊಟೊ, ಮೆಂತೆಕಾಳು, ನೀರು ಇಷ್ಟನ್ನು ಹಾಕಿ ರುಬ್ಕೋಬೇಕು ನುಣ್ಣಗೆ. ನೋಡಿ, ಚೆನ್ನಾಗಿ ಇದನ್ನ ರುಬ್ಕೊಂಬಂದಿದ್ದಾಯಿತು. ಇದನ್ನೊಂದು ಕಡಾಯಿಗೆ ಹಾಕಿ ಧನಿಯಾ ಪುಡಿ, ಖಾರದ ಪುಡಿ, ಹುಣ್ಸೆಹಣ್ಣು ನೆನೆಸಿಟ್ಟಿರೋದನ್ನು ಅದನ್ನು ಕೂಡ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ರುಬ್ಕೋಬೇಕು. ರುಬ್ಕೊಂಡು ಇದನ್ನು ಕೂಡ ಪಾತ್ರೆಗೆ ಹಾಕ್ತಾಯಿದ್ದೀನಿ ಒಂದರಕ್ಕೆ ಎಲ್ಲ.
ತೆಂಗಿನಕಾಯಿ, ಚಕ್ಕೆ, ಮಸಾಲೆ ಅದನ್ನು ಕೂಡ ರುಬ್ಕೊಳ್ಳೋದಕ್ಕೆ ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ಒಂದೇ ಕಡಾಯಿಗೆ ಹಾಕ್ತಾಯಿದ್ದೀನಿ.
ಈಗ ಒಂದು ಪಾತ್ರೆ ಬಿಸಿಯಾಗಕ್ಕಿಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಬಿಸಿಯಾಗಿದೆ. ಈಗ ರುಬ್ಬಿಟ್ಟಿರೋ ಮಸಾಲೆ ಹಾಕ್ತಾಯಿದ್ದೀನಿ. ರುಬ್ಬಿಟ್ಟಿರೋ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ನೋಡಿ, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುದ್ದಿದೆ. ಈಗ ನೀರು ಹಾಕ್ತಾಯಿದ್ದೀನಿ.
ನೀರು ಹಾಕ್ಬಿಟ್ಟು ಕುದಿಯೋದಕ್ಕೆ ಬಿಡಬೇಕು. ನೀರು ನೋಡ್ಕೊಂಡು ಹಾಕಬೇಕು, ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ. ಮೀನು ಸಾಂಬಾರು ಎಷ್ಟು ಗಟ್ಟಿ ಮಾಡ್ತೀವೋ ಅಷ್ಟು ತುಂಬಾ ಟೇಸ್ಟಿಯಾಗಿರ್ತೈತೆ. ನೋಡ್ಕೊಂಡು ಹಾಕಬೇಕು ನೀರ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗೇ ಕುದಿಸ್ಬೇಕು. ನೋಡಿ, ಕುದೀತೈತೆ ಸಾಂಬಾರು. ಚೆನ್ನಾಗಿ ಚೆನ್ನಾಗಿ ಕುದಿಸ್ಬೇಕು.
ಇವಾಗಲೇ ತುಂಬ ಹೊತ್ತು ಕುದಿಸ್ಬೇಕು. ಗಟ್ಟಿ, ಭಾಳ ಗಟ್ಟಿ ಆಗಬೇಕು. ಮೀನು ಹಾಕಿದ ಮೇಲೆ ನೀರು ಬಿಡ್ಕೊಂತೈತೆ, ಅದಕ್ಕೆ ಇವಾಗಲೇ ಚೆನ್ನಾಗೇ ಕುದಿಸ್ಬೇಕು. ಮೀನು ವಾರದಾಗ 2 ಸತಿನಾದರೂ ತಿನ್ನಬೇಕು. ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಫಿಶ್ಶು. ನೋಡಿ, ಸಾಂಬಾರು ಗಟ್ಟಿಯಾಗಿದೆ, ತೆಳುವಾಗಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ತೆಳುವಾಗೇ ಇದೆ, ಇನ್ನು ಕುದಿಸ್ಬೇಕು ನೀ ಸಾಂಬಾರ.
ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಈಗ ಮೀನು ಹಾಕೋರನ. ಸಾಂಬಾರು ಚೆನ್ನಾಗಿ ಕುದ್ದಿದೆ.
ಒಂದೊಂದೇ ಹಾಕಬೇಕು, ಒಂದೇ ಸತಿ ಹಾಕ್ಬಿಟ್ರೆ ಎಲ್ಲ ಕದರ್ಕೊಂಡು ಹೋಗ್ತವೆ. ಬಿಡಿ ಬಿಡುವಾಗಿ ಹಾಕಬೇಕು ಮೀನು. ಮೀನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು ಬೇಗವ. ಅವು ಬೆಂದಾದಮೇಲೆ ಮಿಕ್ಸ್ ಮಾಡಬಾರ್ದು,
ಮಿಕ್ಸ್ ಮಾಡೋಂಗಿಲ್ಲ, ಕದ್ರಕೊಂಡೋಗ್ಬಿಡ್ತಾವೆ. ಅದಕ್ಕೆ
ಸ್ವಲ್ಪ ಸಾಂಬಾರೆಲ್ಲ ಮೇಲೆ ತೇಲ್ ಬರೋ ಥರ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಬೇಕಷ್ಟೆ, ಜಾಸ್ತಿ ಮಿಕ್ಸ್ ಮಾಡಬಾರ್ದು. ನೋಡಿ,
ಮೀನು ಹಾಕ್ಬಿಟ್ಟು ಒಂದು 10 ನಿಮಿಷ ಕಾಲ ಕುದಿಸ್ಬೇಕು ಪ್ಲೇಟ್ ಮುಚ್ಚಿ.
ನೋಡಿ, ಚೆನ್ನಾಗಿ ಎಣ್ಣೆ ಎಲ್ಲ ತೇಲಿ ಬಂದಿದೆ ಮೀನು ಸಾಂಬಾರಲ್ಲಿ. ಮೀನು ಕೂಡ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇದೇ ಮೆಥಡಲ್ಲಿ ಫಾಲೋ ಮಾಡಿ, ತುಂಬಾ ಟೇಸ್ಟಿಯಾಗಿರ್ತೈತೆ ಮೀನು ಸಾಂಬಾರು. ನೋಡಿ, ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.